ಸ್ನೇಹಿತರೆ, ಕ್ರಿಕೆಟ್ ಅಂದರೆ ಕೇವಲ ಆಟವಲ್ಲ, ಅದು ಹುಮ್ಮಸ್ಸು, ಅದು ನಮ್ಮೆಲ್ಲರ ಹೃದಯದಲ್ಲಿ ಉಳಿಯುವ ಭಾವನೆ. ಮತ್ತು ಇಂದಿನ ಕಥೆ ಮಹಿಳಾ ಟಿ ಟ್ವೆಂಟಿ ಕ್ರಿಕೆಟ್ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಟ್ಟ ಮಹಾ ದಾಖಲೆಯ ಬಗ್ಗೆ. ಇನ್ನು ತಿರುವನಂತಪುರಂನಲ್ಲಿ ನಡೆದ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಮತ್ತು ಶ್ರೀಲಂಕಾ ತಂಡಗಳು ಬ್ಯಾಟಿನಿಂದ ಕಿಡಿಕಾರಿಸಿದ್ವು. ಸಾಮಾನ್ಯವಾಗಿ ಟಿ ಟ್ವೆಂಟಿ ಮ್ಯಾಚ್ನಲ್ಲಿ ನಾನೂರಕ್ಕಿಂತ ಹೆಚ್ಚು ರನ್ಗಳು ಕೇಳಲು ಕೂಡ ಅಚ್ಚರಿ. ಆದರೆ ಈ ಪಂದ್ಯದಲ್ಲಿ ಹೊಸ ಇತಿಹಾಸ ಬರೆಯಲ್ಪಟ್ಟಿತು. ಸ್ನೇಹಿತರೆ, ಮೊದಲು ಟಾಸ್ ಗೆದ್ದ ಶ್ರೀಲಂಕಾ ತಂಡ ಬೌಲಿಂಗ್ ಆಯ್ಕೆ ಮಾಡಿತು. ಆದರೆ ಅದು ಅವರ ದೊಡ್ಡ ತಪ್ಪಾಗಿ ಬಿಟ್ಟಿತು. ಏಕೆಂದರೆ ಭಾರತೀಯ ಓಪನರ್ಸ್ ಮೈದಾನಕ್ಕೆ ಬಂದ ಕ್ಷಣದಿಂದಲೇ ಬೌಲರ್ಗಳ ಮೇಲೆ ದಾಳಿ ಆರಂಭಿಸಿದರು. ಇನ್ನು ಶಫಾಲಿ ವರ್ಮಾ ಶುಭಾರಂಭವೇ ಎಲ್ಲರನ್ನೂ ಶಾಕ್ ಕೊಟ್ಟಿತು. ಕೇವಲ ನಲವತ್ತಾರು ಎಸೆತಗಳಲ್ಲಿ ಎಪ್ಪತ್ತೊಂಬತ್ತು ರನ್ಗಳ ಸುನಾಮಿ, ಹನ್ನೆರಡು ಬೌಂಡರಿ, ಒಂದು ಸಿಕ್ಸರ್, ಸಂಪೂರ್ಣ ಮೈದಾನವೇ ಶಫಾಲಿ ಶೋ ಆಗಿತ್ತು. ಅವರ ಜೊತೆಗೆ Smriti Mandhana classic stroke play, ನಲವತ್ತೆಂಟು ಎಸೆತಗಳಲ್ಲಿ ಎಂಬತ್ತು ರನ್ಗಳು, ಹನ್ನೊಂದು ಫೋರ್ಗಳು, ಮೂರು ಸಿಕ್ಸರ್ಗಳು. ಇವರಿಬ್ಬರ ನಡುವಿನ ನೂರ ಅರವತ್ತೆರಡು ರನ್ಗಳ ಜೋಡಿ ನಿಜಕ್ಕೂ ಪಂದ್ಯವನ್ನು ಬೇರೆ ಮಟ್ಟಕ್ಕೆ ಕೊಂಡೊಯ್ದಿತು. ಆದರೆ ಕಥೆ ಇಲ್ಲಿ ಮುಗಿಯಲಿಲ್ಲ. ಸ್ಮೃತಿ ಮತ್ತು ಶಫಾಲಿ ಔಟ್ ಆದ ನಂತರ ಜವಾಬ್ದಾರಿ ಹೊತ್ತುಕೊಂಡರು ರಿಚಾ ಘೋಷ್ ಮತ್ತು ನಾಯಕಿ ಹರ್ಮನ್ಪ್ರೀತ್ ಕೌರ್ ಅವರು. ರಿಚಾ ಘೋಷ್ ಕೇವಲ ಹದಿನಾರು ಎಸೆತಗಳಲ್ಲಿ ನಲವತ್ತು ರನ್, ಪವರ್ ಹಿಟ್ಟಿಂಗ್ಗೆ ನಿಜವಾದ ಉದಾಹರಣೆ ಆದರು. ಇನ್ನು ಹರ್ಮನ್ಪ್ರೀತ್ ಅಲ್ಪ ಸಮಯದ ಇನ್ನಿಂಗ್ಸ್ ಆದರೂ ತಂಡದ ಸ್ಕೋರ್ ಅನ್ನು ಇನ್ನೂರ ಇಪ್ಪತ್ತೊಂದಕ್ಕೆ ತಲುಪಿಸಿದ ಅವರ ಪ್ರಮುಖ ರನ್ಗಳು. ಇನ್ನು ಟಾರ್ಗೆಟ್ ಇನ್ನೂರ ಇಪ್ಪತ್ತೆರಡು ರನ್. ಸ್ನೇಹಿತರೆ, ಶ್ರೀಲಂಕಾ ಕೂಡ ಹೋರಾಟ ಪ್ರಾರಂಭಿಸಿತು. ಆರಂಭ ಚೆನ್ನಾಗಿತ್ತು, ಆದರೆ ಮಧ್ಯಭಾಗದಲ್ಲಿ ವಿಕೆಟ್ಗಳ ಸರಣಿ ಕಾರ್ಡ್ಬೋರ್ಡ್ ಕ್ಯಾಸಲ್ನಂತೆ ಕುಸಿಯಿತು. ಅಂತಿಮವಾಗಿ ಆರು ವಿಕೆಟ್ ಕಳೆದುಕೊಂಡು ನೂರ ತೊಂಬತ್ತೊಂದು ರನ್ಗಳಷ್ಟೇ ಗಳಿಸಿತು. ಇನ್ನು ಒಟ್ಟು ಪಂದ್ಯದಲ್ಲಿ ನಾನೂರ ಹನ್ನೆರಡು ರನ್. ಹೌದು ಸ್ನೇಹಿತರೆ, ಮಹಿಳಾ ಟಿ ಟ್ವೆಂಟಿ ಇತಿಹಾಸದಲ್ಲಿ ಕೇವಲ ಎರಡನೇ ಬಾರಿ ನಾನೂರು ಪ್ಲಸ್ ರನ್. ಇದಕ್ಕೂ ಮೊದಲು ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಆಸ್ಟ್ರೇಲಿಯಾ ವರ್ಸಸ್ ವೆಸ್ಟ್ ಇಂಡೀಸ್ ಪಂದ್ಯದಲ್ಲಿ ನಾನೂರ ಇಪ್ಪತ್ತೈದು ರನ್, ಆ ದಾಖಲೆ ಇಂದು ಉಳಿಯಿತು. ಆದರೆ ಈ ಪಂದ್ಯ ಅದಕ್ಕೆ ಸಮಾನ ಮಟ್ಟದಲ್ಲಿ ಬರೆಯಿತು ತನ್ನ ಹೆಸರನ್ನು. ಇನ್ನು ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತ ಇಂಗ್ಲೆಂಡ್ ನಡುವಿನ ಮುನ್ನೂರ ತೊಂಬತ್ತೇಳು ರನ್ ದಾಖಲೆ ಈಗ ಮೂರನೇ ಸ್ಥಾನಕ್ಕೆ ಸರಿದಿದೆ. ಈ ಮ್ಯಾಚ್ ಇತಿಹಾಸದ ಪುಟಗಳಲ್ಲಿ ಸದಾಕಾಲ ಉಳಿಯುವಂತಹದು. ಇದು ಕೇವಲ ಒಂದು ಗೆಲುವು ಅಥವಾ ಸೋಲಿನ ಕಥೆಯಲ್ಲ, ಇದು ಮಹಿಳಾ ಕ್ರಿಕೆಟ್ ಅಭಿವೃದ್ಧಿಯ ಸಾಕ್ಷಿ. ಇದು ಪ್ರತಿಭೆ, ಕಠಿಣ ಪರಿಶ್ರಮ ಮತ್ತು ಕ್ರಿಕೆಟ್ನ ಮೇಲೆ ಇರುವ ನಿಸ್ಸೀಮ ಪ್ರೀತಿ. ಇನ್ನು ಕ್ರಿಕೆಟ್ನಲ್ಲಿ ಇಂತಹ ಕ್ಷಣಗಳು ಅಪರೂಪ ಮತ್ತು ಇಂದು ನಾವು ಅದಕ್ಕೆ ಸಾಕ್ಷಿಯಾಗಿದ್ದೇವೆ. ಸ್ನೇಹಿತರೆ, ನೀವು ಕೂಡ ಕ್ರಿಕೆಟ್ನ ಅಭಿಮಾನಿಯಾಗಿದ್ದರೆ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ ಮತ್ತು ಸ್ಮೃತಿ ಮಂದಾನ ಹಾಗೂ ರಿಚಾ ಘೋಷ್ರಲ್ಲಿ ನಿಮ್ಮ ಫೇವರೆಟ್ ಯಾರು ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.